ಇಷ್ಟ ವಿಲ್ಲದ ಮದುವೆ ಇಷ್ಟ ವಾದಗ ಅಧ್ಯಾಯ 6. ರಾಹುಲ್ ಮನೆಯವರು ಮದುವೆಯ ಎಲ್ಲ ಕೆಲಸಗಳನ್ನು ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ಗೆ ಕೊಟ್ಟಿರ್ತಾರೆ. ಈವೆಂಟ್ ಮ್ಯಾನೇಜ್ಮೆಂಟ್ ಅವರೇ ಮದುವೆ ಎಲ್ಲ ಕೆಲಸಗಳ ಜವಾಬ್ದಾರಿಯನ್ನು ತಗೊಂಡಿರ್ತಾರೆ. ಹಾಗಾಗಿ ರಮಣ್ ಅವರ ಮನೆಯವರಾಗಲಿ ಅಥವಾ ರಾಹುಲ್ ಮನೆಯವರಾಗಲಿ ಮದುವೆ ಬಗ್ಗೆ, ಅದರ ಉಸ್ತುವಾರಿ ಬಗ್ಗೆ ಅಷ್ಟು ಚಿಂತೆ ಇರೋದಿಲ್ಲ. ಹಾಗೆ ರಾಹುಲ್ ಮನೆಯವರೇ ಮದುವೆಯ ಸಂಪೂರ್ಣ ಖರ್ಚನ್ನು ವಹಿಸಿಕೊಂಡಿರ್ತಾರೆ. ಹಾಗೆ ವೆಡ್ಡಿಂಗ್ ಪ್ಲ್ಯಾನರ್ ಕೂಡ ರಾಹುಲ್ ಫ್ರೆಂಡ್ ಆಗಿರೋದ್ರಿಂದ ತುಂಬ ಕಾಳಜಿ ವಹಿಸಿ ವೆಡ್ಡಿಂಗ್ ಪ್ಲ್ಯಾನ್ ಮಾಡಿರ್ತಾರೆ. ರಾಹುಲ್ ಅಪೇಕ್ಷಾ ಜೊತೆ ಮಾತಾಡೋಕ್ಕೆ ಪದೇ ಪದೇ ಫೋನ್ಗೆ ಫೋನ್ ಮಾಡ್ತಾ ಇರ್ತಾನೆ. ಆದರೆ ಅಪೇಕ್ಷಾ ಅವನ್ನ ಫೋನ್ನ ರಿಸೀವ್ ಮಾಡ್ತಾ ಇರುವುದಿಲ್ಲ. ಹಾಗಾಗಿ ರಾಹುಲ್ಗೆ ಅಪೇಕ್ಷಾ ಮೇಲೆ ತುಂಬಾ ಕೋಪ ಬರುತ್ತೆ. ಸೀದಾ ರಾಹುಲ್ ಅಪೇಕ್ಷಾ ಮನೆಗೆ ಬರ್ತಾನೆ. ಅಲ್ಲೇ ಹಾಲಲ್ಲಿ ಮಲಗಿದ್ದ ಅಪೇಕ್ಷಾ ಅವರ ತಂದೆ ರಮಣ್ ಅವ್ರನ್ನ ಕಂಡು ರಾಹುಲ್ ಅಪೇಕ್ಷಾಗೋಸ್ಕರ ಸುತ್ತ ಕಣ್ಣಾಡ್ಸಿರ್ತಾನೆ. ಆದರೆ ಅಪೇಕ್ಷಾ ಮಾತ್ರ ರಾಹುಲ್ ಕಣ್ಗೆ ಕಾಣಿಸೋದಿಲ್ಲ. ಯಾರೋ ಬಂದಂತೆ ಅನಿಸಿ ರಮಣ್ ಅವರು ಮೇಲೆ ಎದ್ದು ಕುತ್ಕೊಳ್ತಾರೆ. ಅಲ್ಲಿ ರಾಹುಲ್ ಬಂದು ನಿಂತಿರುವುದನ್ನು ಕಂಡು ರಾಹುಲ್, ಯಾವಾಗ ಬಂದಿಯಪ್ಪ, ನೀನು ಬಂದಿದ್ದು ಗೊತ್ತಾಗಲಿಲ್ಲ, ಬೇಜಾರು ಮಾಡ್ಕೊಬೇಡ ಕಣಪ್ಪ, ಬಾ ಕುತ್ಕೋ ಅಂತ ಕರೀತಾರೆ. ಅದಕ್ಕೆ ರಾಹುಲ್, ಪರವಾಗಿಲ್ಲ ಅಂಕಲ್, ಅಪೇಕ್ಷೆಯಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳ್ತಾನೆ. ಇಲ್ಲೇ ಹೊರ್ಗಡೆ ಏನೋ ಕೆಲಸ ಮಾಡ್ತಾ ಇರ್ಬೇಕು ಕಣಪ್ಪ, ಇರೋ ಕರಿತೀನಿ ಅಂತ ಅಪೇಕ್ಷಾ ಬಾ ಮಗಳೇ ಇಲ್ಲಿ ಅಂತ ಕರೀತಾರೆ ರಮಣ್ ಅವರು. ಅಪೇಕ್ಷಾ ಅಡುಗೆ ಮನೆಯಿಂದ ಏನು ಅಪ್ಪಾಜಿ ಅಂತ ಬರ್ತಾಳೆ. ಅಲ್ಲಿ ರಾಹುಲ್ ಇರೋದನ್ನು ನೋಡಿದ ಅಪೇಕ್ಷಾ ತಲೆ ತಗ್ಗಿಸಿ ಸುಮ್ಮನೆ ನಿಂತ್ಕೊತಾಳೆ. ಸೀದಾ ಅಪೇಕ್ಷಾ ಹತ್ರ ಹೋದ ರಾಹುಲ್, ನಾನು ಎಷ್ಟೊಂದು ಸಲ ಫೋನ್ ಮಾಡ್ತಾ ಇದ್ದೀನಿ, ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಅವಳ ಮುಖ ನಾನಾ ನೋಡ್ತಾನೆ. ಅದಕ್ಕೆ ಅಪೇಕ್ಷಾ ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊತಾಳೆ. ರಾಹುಲ್ ಮತ್ತೊಮ್ಮೆ ನಿನ್ನನ್ನೇ ಕೇಳ್ತಾ ಇರೋದು, ಯಾಕೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಹೇಳು ಅಂತ ಸ್ವಲ್ಪ ಗಟ್ಟಿಯಾಗಿ ಕೇಳ್ತಾನೆ. ಅವನು ಅಷ್ಟು ಗಟ್ಟಿಯಾಗಿ ಮಾತಾಡಿದ್ನ ನೋಡಿ ಅಪೇಕ್ಷಾಗೆ ಭಯ ಆಗುತ್ತೆ. ಅಪೇಕ್ಷಾ ಏನು ಮಾತಾಡದೆ ಅವಳ ಕಣ್ಣಲ್ಲಿ ಕಣ್ಣೀರು ತುಂಬಿ ಬರುತ್ತೆ. ರಮಣ್ ಅವರು ಏನಾಯ್ತಪ್ಪ ರಾಹುಲ್ ಅಂತ ಕೇಳ್ತಾರೆ. ರಮಣ್ ಅವರ ಕಡೆಗೆ ತಿರುಗಿದ ರಾಹುಲ್, ಏನೂ ಇಲ್ಲ ಅಂಕಲ್, ಅಪೇಕ್ಷಾನ ಇಲ್ಲೇ ಹೊರಗಡೆ ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಕೇಳ್ತಾನೆ. ಅದಕ್ಕೆ ರಮಣ್ ಅವರು ಸ್ವಲ್ಪ ಯೋಚನೆ ಮಾಡಿ, ಅವಳಿಗೆ ಹೀಗೆ ಹೊರಗಡೆ ಎಲ್ಲ ಸುತ್ತಾಡೋದು ಇಷ್ಟ ಆಗೋದಿಲ್ಲ ಕಣಪ್ಪ ಅಂತ ಹೇಳ್ತಾರೆ. ಅದಕ್ಕೆ ರಾಹುಲ್, ಇಲ್ಲೇ ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂಕಲ್ ಅಂತ ಹೇಳ್ತಾನೆ. ಅವನು ಅಷ್ಟೊಂದು ಕೇಳ್ತಾ ಇರೋದ್ರಿಂದ ರಮಣ್ ಅವರಿಗೆ ಕೂಡ ಇಲ್ಲ ಅನ್ನೋಕ್ಕೆ ಆಗೋದಿಲ್ಲ. ರಮಣ್ ಅವರು ಅಪೇಕ್ಷಾ ಕಡೆಗೆ ತಿರುಗಿ, ಹೋಗು ಪುಟ್ಟ, ಪಾಪ ಅವರು ಅಷ್ಟೊಂದು ಕೇಳ್ಕೊತಾ ಇದ್ದಾರೆ, ಇಲ್ಲೇ ದೇವಸ್ಥಾನಕ್ಕಲ್ವಾ ಹೋಗು ಬಾ ಅಂತ ಹೇಳ್ತಾರೆ. ಅದಕ್ಕೆ ಅಪೇಕ್ಷಾ, ಇಲ್ಲ ಅಪ್ಪಾಜಿ ನಾನು ಹೋಗೋದಿಲ್ಲ ಅಂತ ಹೇಳಿ ತಲೆ ತಗ್ಗಿಸಿ ನಿಂತ್ಕೊತಾಳೆ. ಅದಕ್ಕೆ ರಮಣ್ ಅವರು, ಯಾಕಮ್ಮ ಹೋಗಲ್ಲ, ದೇವಸ್ಥಾನಕ್ಕೆ ಹೋಗಿ ಬರೋಕ್ಕೆ ಏನು ಅಂತ ಕೇಳ್ತಾರೆ. ಅದಕ್ಕೆ ಅಪೇಕ್ಷಾ, ನಾನು ದೇವಸ್ಥಾನಕ್ಕೆ ಹೋಗೋ ಆಗಿಲ್ಲ ಅಪ್ಪಾಜಿ, ತಿಂಗಳ ರಜೆಯಲ್ಲಿ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ರಮಣ್ ಅವರು, ಹೌದಾ ಸರಿ ಬಿಡು ಪುಟ ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದ ರಾಹುಲ್ ಕೋಪ ಮತ್ತಷ್ಟು ಜಾಸ್ತಿ ಆಗುತ್ತೆ. ಅಪೇಕ್ಷಾ ಕಡೆಗೆ ತಿರುಗಿದ ರಾಹುಲ್, ಮದುವೆ ಆಗಲಿ ನಿನ್ನ ಕೊಬ್ಬಿಳಿಸ್ತೀನಿ ಕಣೆ ಅಂತ ಹೇಳಿ ರಮಣ್ ಅವ್ರಿಗೆ ಹೋಗಿ ಬರುವುದಾಗಿ ತಿಳಿಸ್ತಾನೆ. ರಮಣ್ ಅವರು ಊಟ ಮಾಡ್ಕೊಂಡು ಹೋಗಪ್ಪ ಅಂತ ಎಷ್ಟು ಹೇಳಿದ್ರು ಇಲ್ಲ ಬೇಡ ಅಂಕಲ್ ಅಂತ ಕೋಪದಿಂದ ಹೋಗ್ತಾನೆ. ರಾಹುಲ್ನ ಈ ವರ್ತನೆಯಿಂದ ಗಾಬರಿಯಾದ ಅಪೇಕ್ಷಾ, ಮದುವೆ ಮುಂಚೆನೇ ಹೀಗೆ ಆಡ್ತಿದ್ದಾರೆ, ಮದುವೆಯಾದ ಮೇಲೆ ನನ್ನ ಕತೆ ಏನು ಅಂತ ಯೋಚನೆ ಮಾಡ್ಕೊಂಡವಳು ನಾನು. ಅವರಷ್ಟು ಕರೆದ್ರೂ ಹೋಗ್ಲಿಲ್ವಲ್ಲ, ಆ ಕೋಪಕ್ಕೆ ಹೀಗೆ ಆಗಿರ್ಬೋದು ಅಂತ ಅವಳ ಪಾಡಿಗವಳು ಅವಳ ಕೆಲಸನ ಮುಂದುವರಿಸ್ತಾಳೆ. ಇತ್ತ ಶೋಭಾ ಮಾತ್ರ ಇದು ಯಾವುದರ ಪರಿವೇ ಇಲ್ಲದೆ ರೂಮಲ್ಲಿ ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಿರ್ತಾಳೆ. ಮಾರನೇ ದಿನ ಸಿದ್ಧಾರ್ಥ್ ಬೆಳಗ್ಗೆ 4ಕ್ಕೆ ಎದ್ದು ಅಪೇಕ್ಷಾನ ನೋಡೋಕ್ಕೆ ಅಂತ ದೇವಸ್ಥಾನದ ಹತ್ರ ಬರ್ತಾನೆ. ಅವನು ಬಂದು ಎಷ್ಟೊತ್ತು ಕಾದರೂ ಕೂಡ ಅಪೇಕ್ಷಾ ಬರೋದೇ ಇಲ್ಲ. ಸಿದ್ಧಾರ್ಥ್ಗೆ ಅವನು ಯಾಕೆ ಬಂದಿಲ್ಲ ಅಂತ ಯೋಚನೆ ಆಗುತ್ತೆ. ಅವಳಿಗೆ ಏನಾದರೂ ಹುಷಾರಿಲ್ವಾ, ಅವಳ ಮನೆ ಹತ್ರ ಹೋಗಿ ನೋಡ್ಕೊಂಡು ಬರಲಾ ಅಂದ್ಕೋತಾನೆ. ಬೇಡ ಬೇಡ, ನನ್ನಿಂದ ಯಾಕೆ ಅವಳಿಗೆ ಸುಮ್ಮನೆ ತೊಂದರೆ ಅಂತ ಕಾದು ಕಾದು ಸುಸ್ತಾಗಿ ಸೀದಾ ಮನೆಗೆ ವಾಪಸ್ ಬರ್ತಾನೆ. ಸಿದ್ಧಾರ್ಥ್ ಮನೆಗೆ ಬಂದಾಗ ಅವರ ತಂದೆ ಮೋಹನ್ ಅವರು ವಾಕ್ ಹೋಗೋಕೆ ಶೂ ಹಾಕೋತಾ ಇರ್ತಾರೆ. ಸಿದ್ಧಾರ್ಥ್ ಬಂದಿದ್ದನ್ನು ಗಮನಿಸಿದ ಮೋಹನ್ ಅವರು, ಬಾ ಸಿದ್ದು ವಾಕ್ ಹೋಗಿ ಬರೋಣ ಅಂತ ಕರೀತಾರೆ. ಅದಕ್ಕೆ ಸಿದ್ಧಾರ್ಥ್, ಇಲ್ಲ ಡ್ಯಾಡ್ ನೀವು ಹೋಗಿ ಬನ್ನಿ ಅಂತ ಹೇಳ್ತಾನೆ. ಅದಕ್ಕೆ ಮೋಹನ್ ಅವರು, ಹೌದು ಇಷ್ಟು ಬೆಳಗ್ಗೆ ಎಲ್ಲಿಗೋಗಿದ್ದೆ ನೀನು ಅಂತ ಕೇಳ್ತಾರೆ. ಅದಕ್ಕೆ ಸಿದ್ಧಾರ್ಥ್, ನಾನು ಕೂಡ ಹಿಂಗೆ ಸುಮ್ಮನೆ ವಾಕ್ ಹೋಗಿದ್ದೆ ಡ್ಯಾಡ್ ಅಂತ ಹೇಳ್ತಾನೆ. ಅದಕ್ಕೆ ಮೋಹನ್ ಅವರು ಸಿದ್ಧಾರ್ಥ್ ಮುಖನ ನೋಡಿ ನಕ್ಕು, ಕಾರಲ್ಲಿ ವಾಕ್ ಹೋಗಿದ್ಯಾ ಅಂತ ಕೇಳ್ತಾರೆ. ಸಿದ್ಧಾರ್ಥ್ ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊತಾನೆ. ಅದಕ್ಕೆ ಮೋಹನ್ ಅವರು, ಸರಿ ಹೋಗು ಒಳಗಡೆ, ನಾನಿನ್ನೂ ಹತ್ರ ಮಾತಾಡಬೇಕು, ವಾಕ್ ಮುಗಿಸ್ಕೊಂಡು ಬಂದ ಮೇಲೆ ಮಾತಾಡ್ತೀನಿ ಅಂತ ವಾಕ್ ಹೋಗ್ತಾರೆ. ಇತ್ತ ಸಿದ್ಧಾರ್ಥ್ಗೆ ಅಪೇಕ್ಷಾದೇ ಯೋಚನೆ. ಸಿದ್ಧಾರ್ಥ್ ಕಾಲೇಜ್ ಮುಗಿಯೋದಕ್ಕೆ ಇನ್ನು ಸ್ವಲ್ಪ ದಿನ ಬಾಕಿ ಇರುತ್ತೆ. ಕಾಲೇಜ್ ಮುಗಿದ ತಕ್ಷಣ ಅಪೇಕ್ಷಾ ಮನೆಗೆ ಡ್ಯಾಡಿನ ಕರ್ಕೊಂಡೋಗಿ ಅವರ ತಂದೆ ಹತ್ರ ಮಾತಾಡಬೇಕು ಅಂತ ಮನಸ್ಸಲ್ಲೇ ಯೋಚನೆ ಮಾಡಿಕೊಂಡು ಸೀದಾ ಅವನ ರೂಮ್ಗೆ ಹೋಗ್ತಾನೆ. ಅವನ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಹಾಗೆ ಬೆಡ್ ಮೇಲೆ ಸ್ವಲ್ಪ ಹೊತ್ತು ಕುತ್ಕೋತಾನೆ. ಯಾಕೋ ನಿದ್ದೆ ಬಂದಂತೆ ಅನಿಸಿ ಹಾಗೆ ಮಲ್ಕೋತಾನೆ. ವಾಕ್ ಮುಗಿಸ್ಕೊಂಡು ಬಂದಂಥ ಮೋಹನ್ ಅವರು ಫ್ರೆಶ್ ಆಗಿ ಸಿದ್ಧಾರ್ಥ್ ರೂಮ್ಗೆ ಹೋಗ್ತಾರೆ. ಸಿದ್ಧಾರ್ಥ್ ಮಲಗಿರೋದನ್ನು ಕಂಡು ಮೋಹನ್ ಅವರು, ಇವನೇನು ಕಾಲೇಜ್ಗೆ ಹೋಗದೆ ಹಾಗೆ ಮಲ್ಕೊಂಡಿದ್ದಾನಲ್ಲ ಅಂತ ಅವನ ಪಕ್ಕದಲ್ಲಿ ಕೂತ್ಕೊಂಡು ಹಾಗೆ ತಲೆನ ಸವರಿಸುತ್ತಾ, ಸಿದ್ದು ಎದ್ದೋಳೋ, ಕಾಲೇಜ್ಗೆ ಹೋಗೋದಿಲ್ವಾ ಅಂತ ಕೇಳಿದ್ರು. ನಿಧಾನವಾಗಿ ಕಣ್ತೆರೆದ ಸಿದ್ಧಾರ್ಥ್, ಓ ಡ್ಯಾಡ್ ನೀವಾ, ಸರಿ ಹಾಗೆ ಮಲ್ಕೊಂಡೆ, ನಿದ್ದೆ ಬಂದ್ಬಿಡ್ತು ಅಂತ ಎದ್ದು ಕುತ್ಕೊಂಡ ಸಿದ್ಧಾರ್ಥ್. ಮೋಹನ್ ಅವರು ಮತ್ತೆ ಎಕ್ಸಾಮ್ ಯಾವಾಗ, ಹೇಗೆ ನಡೀತಿದೆ ಪ್ರಿಪ್ರೇಷನ್ ಅಂತ ಕೇಳಿದರು. ಅದಕ್ಕೆ ಹಾಂ ಚೆನ್ನಾಗಿ ನಡೀತಿದೆ ಅಂತ ಹೇಳಿದ ಸಿದ್ಧಾರ್ಥ್. ತಮ್ಮ ಮಾತನ್ನು ಮುಂದುವರಿಸಿದ ಮೋಹನ್ ಅವರು, ಎಕ್ಸಾಮ್ ಮುಗಿದ ತಕ್ಷಣ ನೀನು ಪ್ರೀತಿಸ್ತಾ ಇರೋ ಹುಡುಗಿ ಮನೆಗೆ ಹೋಗಿ ಮದುವೆ ಮಾತುಕತೆ ಮಾಡ್ಕೊಂಡು ಬರೋಣ ಅಂತ ಹೇಳಿದ್ರು. ಸಿದ್ಧಾರ್ಥ್ಗೆ ಒಂದು ಕ್ಷಣ ಆಶ್ಚರ್ಯ ಆಯಿತು. ಅದು ಡ್ಯಾಡ್ ನಿಮ್ಗೆ ಹೇಗೆ ಗೊತ್ತು ಅಂತ ಕೇಳ್ದ. ಅದಕ್ಕೆ ಮೋಹನ್ ಅವರು, ಅಮ್ಮ ನನ್ನ ಹತ್ರ ಎಲ್ಲ ವಿಷಯನೂ ಹೇಳಿದ್ದಾರೆ, ನಿನ್ನ ಎಕ್ಸಾಮ್ ಮುಗಿದ ಮೇಲೆ ನೆಕ್ಸ್ಟು ನಿನ್ನ ಮದುವೆನೇ, ಆಮೇಲೆ ನೀನು ಕೂಡ ನಮ್ಮ ಜೊತೆ ಆಫೀಸ್ಗೆ ಬರಬೇಕು, ನೀನು ಆಫೀಸ್ಗೆ ಬರೋದ್ರಿಂದ ನನ್ನ ಭಾರ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ, ಮುಂದೆ ಆಫೀಸ್ ಜವಾಬ್ದಾರಿ ಎಲ್ಲ ನೀನೇ ನೋಡ್ಕೊಬೇಕಾಗಿ ಇರೋದ್ರಿಂದ ಎಕ್ಸಾಮ್ ಮುಗಿದ ಮೇಲೆ ನೀನು ಕೂಡ ಆಫೀಸ್ಗೆ ನನ್ನ ಜೊತೆ ಬರಲೇಬೇಕು ಅಂತ ಹೇಳಿದ್ರು.
ತಂದೆ ಮಾತುಗಳಿಂದ ಖುಷಿಯಾದ ಸಿದ್ಧಾರ್ಥ್ thanks dad ಅಂತ ಮೋಹನ್ ಅವರನ್ನು ಅಪ್ಪಿಕೊಂಡ. ಮೋಹನ್ ಅವರು ಸರಿ ಬಾ ಅಂತ ತಿಂಡಿ ತಿನ್ನೋಣ ಅಂತ ಇಬ್ಬರು ಕೆಳಗಡೆ ಇಳಿದು ಹೋದ್ರು. ಅಪ್ಪ ಮಗ ಮಾತಾಡಿದ ಅಷ್ಟು ಮಾತುಗಳನ್ನೇ ಗೋಡೆ ಮರೆಯಲ್ಲಿ ನಿಂತ್ಕೊಂಡು ಕೇಳಿಸಿಕೊಳ್ಳುತ್ತಿದ್ದ ಮಹಂತೇಶ್ ಎಲ್ಲವನ್ನು ತಗೊಂಡೋಗಿ ಅವರ ಅಕ್ಕನ ಕಿವಿಗೆ ಊದಿದ. ಇತ್ತ ಎಲ್ಲರೂ ತಿಂಡಿ ತಿಂದು ಅವರ ಕೆಲಸಕ್ಕೆ ಹೋದ್ರು. ಹೀಗೆ ದಿನಗಳು ಕಳೆದು ಸಿದ್ಧಾರ್ಥ್ ಎಕ್ಸಾಮ್ ಕೂಡ ಮುಗೀತು. ಎಕ್ಸಾಮ್ ಗಡಿಬಿಡಿಯಲ್ಲಿ ಸಿದ್ಧಾರ್ಥ್ ಅಪೇಕ್ಷಾನ ನೋಡೋಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಎಕ್ಸಾಮ್ ಮುಗಿದ ಮೇಲೆ ಡೈರೆಕ್ಟಾಗಿ ಅವ್ರ ಮನೆಗೋಗಿ ಡ್ಯಾಡಿ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದ. ಅಷ್ಟರಲ್ಲಿ ಆಗಲೇ ಅಪೇಕ್ಷಾ ಮತ್ತು ರಾಹುಲ್ ಮದುವೆಗೆ ಇನ್ನೂ 2 ದಿನ ಮಾತ್ರ ಬಾಕಿ ಇತ್ತು. ಅವತ್ತು ಬೆಳಗ್ಗೆ ಬೆಳಗ್ಗೆನೇ ರಾಹುಲ್ ಅಪೇಕ್ಷಾ ಮನೆಗೆ ಬಂದ. ಸುತ್ತಲೂ ಕಣ್ಣಾಡಿಸಿದ ರಾಹುಲ್ ಅಪೇಕ್ಷಾ ಅಡಿಗೆ ಮನೆಯಲ್ಲಿ ಇರೋದನ್ನು ಗಮನಿಸಿ ಅವನು ಕೂಡ ಸೀದಾ ಅಡಿಗೆ ಮನೆಗೆ ಹೋದ. ತನ್ನ ಪಾಡಿಗೆ ತಾನು ಅಡುಗೆ ಮಾಡ್ತಾ ಇದ್ದ ಅಪೇಕ್ಷಾಳನ್ನು ಹಿಂದಿನಿಂದ ಗಟ್ಟಿಯಾಗಿ ಅಪ್ಪಿಕೊಂಡ ರಾಹುಲ್. ತನ್ನನ್ನು ಯಾರೋ ಹೀಗೆ ಹಿಂದಿನಿಂದ ಅಪ್ಪಿಕೊಂಡಿದ್ದು ಕಂಡು ಒಂದು ಕ್ಷಣ ಅಪೇಕ್ಷೆಗೆ ಗಾಬರಿಯಾಯಿತು. ಯಾರು ಅಂತ ಹಿಂದೆ ತಿರುಗಿ ನೋಡಿದರೆ ಅದು ರಾಹುಲ್. ಅಪೇಕ್ಷಾ ನೋಡಿ ರಾಹುಲ್ ವಿಚಿತ್ರವಾಗಿ ನಗ್ತಾ ಇದ್ದ. ಅವನನ್ನು ನೋಡಿದ ಅಪೇಕ್ಷಾಗೆ ತುಂಬಾ ಭಯ ಆಯಿತು. ತಕ್ಷಣವೇ ಅವನಿಂದ ಬಿಡಿಸ್ಕೊಂಡು ದೂರ ನಿಂತ್ಕೊಂಡಳು. ಮತ್ತೆ ಅವಳ ಹತ್ರ ಹೋದರೆ ರಾಹುಲ್ ಅಪೇಕ್ಷಾನ ಕೈನ ಹಿಡ್ಕೊಂಡ. ಅವನಿಂದ ತನ್ನ ಕೈ ಬಿಡಿಸ್ಕೊಳ್ಳೋಕೆ ಹೋದ ಅಪೇಕ್ಷಾಳನ್ನು ಕಂಡು, ಎಲ್ಗೋಡ್ತೀಯ, ಇನ್ನೆರಡು ದಿನ ಅಷ್ಟೇ, ನೀನೆಲ್ಗೂ ಓಡೋದಕ್ಕಾಗಲ್ಲ, ಆಮೇಲೆ ತೋರಿಸ್ತೀನಿ ನಾನು ಯಾರು ಅಂತ. ನಾನು ಯಾವತ್ತೂ ಹೊರಗಡೆ ಹೋಗೋಣ ಅಂತ ಕರೆದ್ರೆ ನನ್ನ ಜೊತೆಗೆ ಬರಲ್ಲ ಅಂತೀಯಾ, ಎಷ್ಟು ಕೊಬ್ಬಿರ್ಬೇಕು ನಿನಗೆ, ಮದುವೆ ಆಗಲಿ ಇಳಿಸ್ತೀನಿ ಕಣೆ ನಿನ್ನ ಕೊಬ್ಬನ ಅಂತ ಹೇಳ್ದ. ಅವನ ಮಾತು ಕೇಳ್ತಿದ್ದ ಅಪೇಕ್ಷೆಗೆ ಒಂದು ಕ್ಷಣ ಭಯನೇ ಆಯಿತು. ಅವನಿಂದ ತನ್ನ ಕೈ ಬಿಡಿಸ್ಕೊಂಡ ಅಪೇಕ್ಷಾ ಗಾಬರಿಯಿಂದ ಸೀದಾ ಹೊರಗಡೆ ಅವ್ರ ತಂದೆ ಇದ್ದಿದ್ದಲ್ಲಿಗೆ ಬಂದು ನಿಂತ್ಕೊಂಡ್ಳು. ರಾಹುಲ್ ಕೂಡ ಅವಳ ಹಿಂದೆನೇ ಬಂದ. ಅಪೇಕ್ಷಾ ಗಾಬರಿಯಿಂದ ಬಂದದ್ದನ್ನು ಕಂಡು ರಮಣ್ ಅವರು, ಏನಾಯ್ತು ಪುಟ, ಯಾಕೆ ಇಷ್ಟೊಂದು ಗಾಬರಿಯಾಗಿದ್ಯಾ ಅಂತ ಕೇಳಿದ್ರು. ಅವಳು ತಕ್ಷಣ ರಾಹುಲ್ ಕಡೆಗೆ ನೋಡಿದ್ಲು. ರಮಣ್ ಅವರು ರಾಹುಲ್ನ ನೋಡಿ, ರಾಹುಲ್ ಯಾವಾಗ ಬಂದ್ಯಪ್ಪ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ ಅಂತ ಕೇಳಿದ್ರು. ಅದಕ್ಕೆ ರಾಹುಲ್, ಆ ಅಂಕಲ್ ಎಲ್ಲರೂ ಚೆನ್ನಾಗಿದ್ದಾರೆ, ಅದು ಅಮ್ಮ ಹೇಳಿದ್ರು ನಾವು ಕೊಡಿಸಿದ ಒಡವೆಗಳನ್ನು ಕೊಡಬೇಕಂತೆ ಅಂತ ಶಾಸ್ತ್ರಕ್ಕೆ ನಾವೇ ಆ ಕಡೆಯಿಂದ ಬರುವಾಗ ತರಬೇಕಂತೆ, ಅದಕ್ಕೆ ಹೋಗಿ ಇಸ್ಕೊಂಡು ಬಾ ಅಂತ ಹೇಳಿದ್ರು ಅಂತ ಹೇಳಿದ. ಅದಕ್ಕೆ ರಮಣವ್ರು, ಹೌದಾ, ಅದು ಸರಿನೇ ಅಂತ ಅಪೇಕ್ಷಾನ, ಹೋಗಮ್ಮ ಅಪೇಕ್ಷಾ, ಒಡವೆಗಳನ್ನು ತಗೊಂಡು ಬಾ, ಅವ್ರ ಕೈಗೆ ಕೊಡು ಅಂತ ಹೇಳಿದ್ರು. ಸರಿ ಅಂತ ತಲೆ ಆಡಿಸಿದ ಅಪೇಕ್ಷಾ ಸೀದಾ ತನ್ನ ರೂಮ್ಗೆ ಹೋಗಿ ಒಡವೆ ಇಟ್ಟಿದ್ದ ಕಬೋರ್ಡ್ನ ತೆಗೆದು ನೋಡ್ರೆ ಅಲ್ಲಿ ಒಡವೆಗಳೇ ಇರಲಿಲ್ಲ. ಗಾಬರಿಯಿಂದ ಮತ್ತೊಂದು ಸಲ ಅಲ್ಲೆಲ್ಲ ಹುಡ್ಕಾಡಿದ್ಲು. ಅವಳು ಎಷ್ಟೇ ಹುಡುಕಿದ್ರು ಅಲ್ಲಿ ಒಡವೆಗಳು ಕಾಣಿಸ್ಲೇ ಇಲ್ಲ. ಗಾಬರಿಯಿಂದಾನೇ ಅವರು ತಂದೆ ಬಳಿ ಬಂದ ಅಪೇಕ್ಷೆ, ಅಪ್ಪಾಜಿ ನಾನು ಒಡವೆಗಳನ್ನ ಕಬೋರ್ಡಲ್ಲೇ ಇಟ್ಟಿದ್ದೆ, ಆದರೆ ಅವು ಕಾಣಿಸ್ತಿಲ್ಲ ಅಂತ ಹೇಳಿದ್ಲು. ಏನು ಹೇಳ್ತಿದ್ಯಾ ಪುಟ, ನೀನು ಅಲ್ಲೇ ಇಟ್ಟಿದ್ರೆ ಎಲ್ಲೋಗ್ತವೆ, ಹೋಗು ಇನ್ನೊಂದು ಸಲ ಸರಿಯಾಗಿ ನೋಡು ಅಂತ.
ಹೇಳಿದರು. ಅದಕ್ಕೆ ಅಪೇಕ್ಷೆ, ಇಲ್ಲ ಅಪ್ಪಾಜಿ, ನಾನು ಸರಿಯಾಗಿ ಹುಡುಕ್ತೆ, ಆದರೆ ಎಲ್ಲೂ ಎಲ್ಲೂ ಒಡವೆಗಳು ಇಲ್ಲ ಅಂತ ಹೇಳಿದ್ಲು. ಒಂದು ನಿಮಿಷ ಏನೋ ಯೋಚನೆ ಮಾಡಿದ ರಮಣ್ ಅವರು ಶೋಭಾ ಶೋಭಾ ಅಂತ ಜೋರಾಗಿ ಕೂಗಿದ್ರು. ರೂಮಲ್ಲಿ ಮಲಗಿದ್ದ ಶೋಭಾ ರಮಣ್ ಅವ್ರು ಕೂಗಿದ ಸದ್ದಿಗೆ ನಿಧಾನವಾಗಿ ಕಣ್ಣುಜ್ಜುತ್ತಾ ರೂಮಿಂದ ಹೊರಗಡೆ ಬಂದು ರಮಣ ಅವರು ಅವಳ ಮುಖನ ನೋಡಿ, ಹೋಗು ಮೊದಲು ಅಪೇಕ್ಷಾ ಒಡವೆಗಳನ್ನ ತಗೊಂಬಾ ಅಂತ ಹೇಳಿದ್ರು. ಸರಿ ಮಾವ ಅಂತ ರೂಮ್ ಒಳಗಡೆ ಹೊರಟಳು. ತಕ್ಷಣವೇ ಎಚ್ಚೆತ್ಕೊಂಡ ಶೋಭಾ, ಅಯ್ಯೋ ಯಾವ ಒಡವೆಗಳು ಮಾವ? ಅಪೇಕ್ಷಾ ಒಡವೆ ನಮ್ಮ ಬಗ್ಗೆ ನನಗೇನು ಗೊತ್ತು? ಅವತ್ತು ನಾನೆಲ್ಲ ನೋಡಿ ಮುಗ್ದ್ಮೇಲೆ ಅವಳೇ ತಗೊಂಡೋಗಿ ಅವಳ ಕಬೋರ್ಡ್ನಲ್ಲಿ ಇಟ್ಕೊಂಡ್ಲು. ನೀವು ಅವಳು ಕೇಳದೆ ಬಿಟ್ಟು ನನ್ನ ಕೇಳಿದ್ರೆ ನಾನೆಲ್ಲಿಂದ ತೊಗೊಂಡು ಕೊಡಲಿ ಅಂತ ಹೇಳಿದ್ಲು. ಅದರಿಂದ ಕೋಪಗೊಂಡ ರಮಣ್ ಅವರು, ನೋಡಮ್ಮ ಶೋಭಾ, ಒಡವೆಗಳು ನಿನ್ನ ಹತ್ರನೇ ಇದೆ ಅಂತ ಚೆನ್ನಾಗಿ ಗೊತ್ತಿದೆ. ನೀನೇ ಮರ್ಯಾದೆಯಿಂದ ತಂದುಕೊಟ್ರೆ ಅದು ನಿನಗೆ ನಮಗೆ ಎಲ್ಲರಿಗೂ ಒಳ್ಳೆಯದು. ಒಂದು ವೇಳೆ ನೀನು ನನಗೆ ಗೊತ್ತಿಲ್ಲ ತಂದುಕೊಡಲ್ಲ ಅಂದರೆ ನಾನು ಪೊಲೀಸ್ ಅವ್ರನ್ನ ಕಳಿಸ್ಬೇಕಾಗುತ್ತೆ ಅಂತ ಹೇಳಿದ್ರು. ಪೊಲೀಸ್ ಅಂದ ತಕ್ಷಣ ಗಾಬರಿಯಾದ ಶೋಭಾ, ಅಯ್ಯೋ ಮಾವ, ನಾನು ಸುಮ್ಮನೆ ತಮಾಷೆ ಮಾಡಿದೆ, ಇಷ್ಟಕ್ಕೆಲ್ಲ ಯಾರಾದರೂ ಪೊಲೀಸ್ ಕರೆಸ್ತಾರಾ? ಅಪೇಕ್ಷಾ ಇನ್ನೂ ಚಿಕ್ಕ ಹುಡುಗಿ, ಅವಳಿಗೆ ಒಡವೆಗಳ್ನ ಜೋಪಾನವಾಗಿ ಇಟ್ಕೊಳ್ಳೋಕ್ಕೆ ಹೇಗೆ ಬರುತ್ತೆ? ಅದಕ್ಕೆ ನಾನು ಒಡವೆಗಳ್ನ ತಂದು ನನ್ನ ಕಬೋರ್ಡಲ್ಲಿ ಜೋಪಾನವಾಗಿ ಇಟ್ಟಿದ್ದೀನಿ ಅಂತ ತೊಗೊಂಡು ಬಂದು ರಮಣ ಅವ್ರ ಕೈಗೆ ಕೊಟ್ಟಳು. ರಮಣ ಅವರು ಒಡವೆ ಬಾಕ್ಸ್ನ ಓಪನ್ ಮಾಡಿ ಎಲ್ಲ ಸರಿಯಾಗಿದೆಯಾ ಅಂತ ನೋಡಿ ರಾಹುಲ್ ಕೈಗೆ ಕೊಟ್ಟರು. ಇದನ್ನೆಲ್ಲ ನೋಡ್ತಾ ಇದ್ದ ರಾಹುಲ್ ಒಳ್ಳೆ ಹುಚ್ಚರು ಸವಾಸ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಒಡವೆಗಳ್ನ ಕೈಗೆ ಇಸ್ಕೊಂಡು ತಾನಿನ್ನು ಹೋಗಿ ಬರೋದಾಗಿ ತಿಳಿಸಿ ಅಲ್ಲಿಂದ ಹೊರಟ. ಅವನು ಹೋಗೋದನ್ನು ನೋಡಿಕೊಂಡು ನಿಂತಿದ್ದ ಶೋಭಾನ ಕಂಡ ರಮಣ್ ಅವರು, ನೋಡು ಶೋಭಾ, ನಿನ್ನಿಂದ ನನ್ನ ಮಗಳು ಮದುವೆಗೆ ಏನಾದರೂ ತೊಂದರೆ ಆದರೆ ನಾನು ಮಾತ್ರ ಖಂಡಿತ ಸುಮ್ಮನೆ ಬಿಡೋದಿಲ್ಲ ನಿನ್ನ ಅಂತ ಜೋರಾಗಿ ಹೇಳಿದ್ರು. ಅವ್ರ ಮಾತು ಕೇಳ್ಕೊಂಡ ಶೋಭಾ, ಆಗ್ಲೋ ಈಗಲೋ ನೆಗ್ಬಿಟ್ಟು ಸಾಯೋ ಹಂಗಿದ್ನ ಈ ಮುದ್ಕ, ಇವನು ನಾನು ಸುಮ್ಮನೆ ಬಿಡಲ್ವಂತೆ, ನನಗೊಂದು ಟೈಮ್ ಬರಲಿ, ಇವನಿಗೆ ಸರಿಯಾಗಿ ಮಾಡ್ತೀನಿ ಅಂತ ಮುಖ ತಿರುಗಿಸ್ಕೊಂಡು ರೂಮ್ನೊಳಗೆ ಹೋದ್ಲು. ಇತ್ತ ರಮಣ ಅವರು ನಿಧಾನವಾಗಿ ಎದ್ದು ಅಪೇಕ್ಷೆ ಹತ್ರ, ನನಗೆ ತುಂಬ ಬೇಜಾರಾಗಿರೋರಿಗೆ ಕೆಲವ್ರಿಗೆ ಮದುವೆ ಕಾರ್ಡ್ ಕೊಡೋದಿದೆ ಪುಟ್ಟ, ನಾನು ಹೋಗಿ ಕೊಟ್ಟು ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಅಪೇಕ್ಷಾ ಸರಿ ಅಪ್ಪಾಜಿ ಅಂತ ಹೇಳಿದ್ಲು. ರಮಣ್ ಅವರು ಹೋದ್ಮೇಲೆ ಅಪೇಕ್ಷಾ ರಾಹುಲ್ ತನ್ನ ಜೊತೆ ಈ ರೀತಿ ನಡ್ಕೊಂಡಿದ್ದನ್ನ ನೆನೆಸ್ಕೊಂಡು ಅದರ ಬಗ್ಗೆ ಯೋಚನೆ ಮಾಡಿಕೊಂಡು ನಿಂತಿದ್ಲು. ಇತ್ತ ರಮಣ ಅವರು ಅವ್ರಿಗೆ ಬೇಕಾಗಿದ್ದವ್ರಿಗೆಲ್ಲ ಮದುವೆ ಕಾರ್ಡ್ ಕೊಟ್ಟು ಬರುವಾಗ ಅಕಸ್ಮಾತಾಗಿ ರಮಣ ಅವರ ಕಣ್ಣು ಸಿದ್ಧಾರ್ಥ್ ಮೇಲೆ ಬಿತ್ತು. ದೂರದಿಂದಾನೇ ಸಿದ್ಧಾರ್ಥ್ ಅಂತ ಕೂಗಿದ್ರು. ಯಾರೋ ನನ್ನನ್ನು ಕೂಗ್ತಾ ಇರೋ ಅನ್ಸಿ ತಿರುಗಿ ನೋಡಿದ ಸಿದ್ಧಾರ್ಥ್ ಅಪೇಕ್ಷಾ ತಂದೆ ರಮಣ್ ಅವರು ಸಿದ್ಧಾರ್ಥ್ನ ಕೂಗ್ತಾ ಇರೋದು ಕಾಣಿಸ್ತು. ಸೀದಾ ಸಿದ್ಧಾರ್ಥ್ ಅವನ ಕಾರ್ನ ಅಲ್ಲೇ ನಿಲ್ಲಿಸಿ ರೋಡ್ ಕ್ರಾಸ್ ಮಾಡಿಕೊಂಡು ರಮಣ ಹತ್ರ ನಿಂತಿದ್ದ ಜಾಗ ಬಂದ. ಅಂಕಲ್ ಹೇಗಿದ್ದೀರಾ? ಕಾಲು ನೋವು ಈಗ ಪರವಾಗಿಲ್ಲ, ಇವಾಗ ಹುಷಾರಾಗಿದ್ದೀರಾ ಅಂತ ಕೇಳಿದ. ಅದಕ್ಕೆ ರಮಣ್ ಅವರು, ಹ್ಞೂ ಕಣಪ್ಪ, ಈಗ ಪರವಾಗಿಲ್ಲ, ನಿಧಾನವಾಗಿ ಓಡಾಡ್ಬೋದು, ನೀನು ಹೇಗಿದ್ದೀಯಾ ಅಂತ ಕೇಳಿದ್ರು. ಅದಕ್ಕೆ ಸಿದ್ಧಾರ್ಥ್, ನಾನು ಕೂಡ ಚೆನ್ನಾಗಿದ್ದೀನಿ ಅಂಕಲ್, ಅಪೇಕ್ಷೆ ಹೇಗಿದ್ದಾಳೆ ಅಂತ ಕೇಳಿದ. ಅದಕ್ಕೆ ರಮಣ್ ಅವರು, ಅಪೇಕ್ಷಾ ಕೂಡ ಚೆನ್ನಾಗಿದ್ದಾಳೆ ಕಣಪ್ಪ ಅಂತ ಬ್ಯಾಗಲ್ಲಿದ್ದ ಒಂದು ಇನ್ವಿಟೇಷನ್ ಕಾರ್ಡ್ನ ತೆಗೆದು ಸಿದ್ಧಾರ್ಥ್ ಕೈಗೆ ಕೊಟ್ಟರು. ಇದೇನಿದೆ ಅಂಕಲ್ ಕಾರ್ಡ್ ಅಂತ ಸಿದ್ಧಾರ್ಥ್ ಕೈಗೆ ಇಸ್ಕೊಂಡ. ನಮ್ಮ ಅಪೇಕ್ಷಾದು ಮದುವೆ ಕಣಪ್ಪ, ಅವಳ ಮದುವೆಗೆ ನೀನು ಖಂಡಿತ ತಪ್ಪದೆ ಬರಬೇಕು ಅಂತ ಹೇಳಿದ್ರು. ರಮಣ್ಣವರ ಮಾತನ್ನು ಕೇಳಿದ ಸಿದ್ಧಾರ್ಥ್ ಆ ಕಾರ್ಡ್ನ ನಿಧಾನವಾಗಿ ಓಪನ್ ಮಾಡಿ ನೋಡ್ದ. ಕತೆ ಮುಂದುವರಿಯುವುದು.